ಕೆಳಗೆ ಇಳಿಬೇಕಾದ್ರ ನೋಡ್ಕೊಂಡ್ ಇಳಿರ್ಬೇಕು ಮೊದ್ಲು ಕೆಳಗಿಂದ.
ಆತಾಡ್ರಿ, ನೋಡ್ಕೊಂಡು ಹೇಳ್ರಿ ಆ ಕಡೆ ಈ ಕಡೆ.
ಅಲ್ಲೊಬ್ರು ಯಾರೋ ಬರತ್ತಾರ.
ಏನಂತ ಹೇಳ್ರಿ?
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಜಿಂಗ್ಪಾಂಗ್ ಸ್ವಾಮಿಗಳು ಎಲ್ಲಿದಾರ್ರಿ?
ನಮಸ್ಕಾರ ರೀ.
ಅವ್ರು ಏನ ಟೊಂಗ್ಯಾಗ ಇರ್ತಾರ್ರಿ, ಎಣ್ಣೆ ಬಡ್ದು ಕೂತಿರ್ತಾರೋ, ಏನ್ ತೆಳಗ್ ಕೂತಾರೋ, ಮ್ಯಾಲ್ ಕೂತಾರೋ, ಏನ್ ಈ ಕಡೆ ಇದಾರೋ ಈ ಕಡೆ ಇದಾರೋ ನೋಡ್ರಿ.
ಈ ಜಂಗಲ್ದಾಗ ಎಲ್ಲಿ ಹುಡುಕ್ಯಾಡುದ್ರಿ? ಕೆಟ್ಟ ಉಲಿ ಪಲಿ ಅದು ಎಲ್ಲ ಬಾಳ.
ಅದು ನೋಡಿ, ಕಾಡ್ ನೋಡಿದ್ರ
ಏನಿಲ್ರಿ, ಹಿಂಗ್ ಹಾದಿ ಐತಿ ನೋಡ್ರಿ, ಹಿಂಗ್ ಹೋರಿ ಬೇಕಾದ್ರ ಹಿಂಗಾರ ಹೋರಿ, ಒಟ್ಟ ಇಲ್ಲ ನಡ್ಬರ್ಕ್ ತೆಳಗ್ ಬೇರ್ ಬಡ್ಯಾಗಾರ ಕೂತಿರ್ತಾರೋ.
ಮತ್ತೇನ ಅಲ್ಲಿ ಬರೇ ಇದನ್ನ ಇರ್ತೈತೇನ್ರಿ? ಬರೇ ಗಿಡದಾಗ ಟೊಂಗ್ಯಾಗ ಕುಂಡಿರ್ತಾರನ್ರಿ ಅವ್ರು?
ಹ್ಞೂ ರೀ, ಅವ್ರ ಒಟ್ಟ ಇದ್ರ ಮೇಲೆ ಇರ್ತಾರ ಹಂಗ.
ನಡಿಯೋನ್, ನೋಡೋಣ ಬರ್ರಿ ಒಂದಿಟ.
ನೋಡ್ರಿ, ಉಲಿ ಪಲಿ ಅದು ಇದ್ದಾವು.
ಇಲ್ಲ ಹೇಳ್ರಿ, ನೋಡೋಣ ಬರ್ರಿ. ಅವರು ಸ್ವಾಮಿಗಳು ಕೂತಿರ್ತಾರಂದ್ರ ನಮ್ಗೆ ಯಾಕಿದು ರೀ?
ನಡ್ರಿ. ನಡಿಪ, ಹುಡ್ಕ್ಯಾಡ್ಕೊತ ಹೋಗುಣತ್, ಏನ್ ಮಾಡ್ತಿ?
ನೋಡೋಣ ಬರ್ರಿ. ಎಲ್ಲಿ ಅಂಜಿಕೆ ಬರ್ತೈತಿ ನನಗೂ ಇಲ್ಲಿ ಕಾಡ್ ನೋಡಿದ್ರ.
ಚಪ್ಪಲ್ ಇಲ್ಲೇ ಬಿಡ್ರಿ, ಮತ್ತೆ ಹಿಂದಾಕ್ಷಿ ಇದು ಅದು ಆಗ್ಬಾರ್ದು.
ಹಾಂ, ನಡ್ರಿ.
ಕೆಟ್ಟ ಜಂಗಲ್ ಬೇರೆ ಐತಿ.
ನೋಡ್ರಿ, ಈ ಕಡೆ ಎಲ್ಲ ಇದು ಕಾಣತೈತಿ.
ನೋಡ್ರಿ, ಇದೊಂದು ಹಾದಿ ಬೇರೆ ಐತಿ.
ಹಾಂ ರೀ.
ಆ, ಇಲ್ಲೊಂದ್ ಸಣ್ಣ ಗುಡಿ ಐತಿ. ಎಲ್ಲಿ ಅದಾರು ಜಿಂಗ್ಪಾಂಗ್ ಸ್ವಾಮಿಗಳು? ಜಿಂಗ್ಪಾಂಗ್ ಸ್ವಾಮಿಗಳು,
ಸ್ವಾಮಿಗಳ,
ಏ,
ಜಿಂಪಂಗ್ ಸ್ವಾಮಿಗಳ,
ಬರೀ ದನಿ ಅಟ್ಟ ಕೇಳಾಕತ್ತೈತಿ.
ದನಿ ಕೇಳತೈತ್ರಿ, ದನಿ ಕೇಳತೈತ್ರಿ.
ಹಾ, ಏ, ಆಚೆ ಕಡೆ ಅದು ಇರ್ಬೇಕ ನೋಡ್ರಿ. ಮ್ಯಾಲ ಮ್ಯಾಲ ಗಿಡದಾಗದು ಅದಾರ ನೋಡ್ರಪ್ಪ.
ಯಾಕಡ್ರಿ? ನೋಡ್ರಿ ಮತ್ತೆ ಎಲ್ಲಿ ಅದಾರನ, ಇಲ್ಲಿ ಸಂಧ್ಯಾಗ ಕೂತಾರನ.
ಇಲ್ಲ.
ಎಲ್ರಿ, ಎಲ್ಲಿ ಧ್ವನಿನ ಕೇಳತೈತಿ.
ಹ್ಮ್.
ಎಲ್ಲಿ ಅದಾರ್ರಿ ಅವ್ರು? ಇಲ್ಲಿ ಸಂಧ್ಯಾಗ ಅದಾರ ನೋಡ್ರಿ.
ನೋಡ್, ಏ ಬ್ಯಾಡ್ರಿ, ದನಿ ಆ ಕಡೆ ಕೇಳಾಕತ್ತಿ, ಬರ್ರಿ ಹೋಗುನು.
ಯಾಕಡ್ರಿ?
ಸೈಡ್.
ಏ
ಇಲ್ಲೇ ಹಾದಿರ್ಬೇಕು ಬರ್ರಿ.
ಏ, ಈ ಕಡೆ ಕೇಳ್ಸಾತೈತ್ರಿ,
ಧ್ವನಿ ಇಲ್ಲೇ ಕೇಳಾಕತ್ತ.
ಈ ಕಡೆ ಕೇಳ್ಸಾತೈತ್ರಿ.
ಹ್ಞೂ ರೀ. ಏ, ಅದಾರ ಅದಾರ ಅದಾರ, ಇಲ್ಲೇ ಅದಾರ.
ಎಲ್ದಾರೆ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಸ್ಕಾರ ರೀ ಜಿಂಗ್ಪಾಂಗ್ ಸ್ವಾಮಿಗಳ.
ಶಿವ ಶಿವ ಶಿವ, ಓಂ ನಮಃ ಶಿವಾಯ.
ನಮಸ್ಕಾರ ರೀ ಮುತ್ಯಾರ.
ಯಾವ್ರಿ?
ನಾವು
ಕಿಮ್ಮಲ್ ಗೊತ್ತ್ರಿ.
ಹಾಂ ರೀ,
ಅಡ್ಡಿಲ್ಲ, ಕೂತ್ಕೋರಿ, ಕುಂಡ್ರಿ ಕುಂಡ್ರಿ ಕೂತ್ಕೋರಿ.
ಹಾಂ ರೀ.
ಕುಂಡ್ರಿ ಸುಖ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ. ಉತ್ಪತ್ತಿ ಶ್ರೀಪಾ. ಓಂ ನಮ ಶಿವಾಯ.
ಹಾಂ ರೀ. ಹಾಂ ರೀ.
ಓಂ ನಮ ಶಿವಾಯ.
ಕಡ್ಡಿ ಕಡ್ಡಿ ಐತೆ ಅನ್ಕೊಡ್ರಲ್ಲ ಒಂದಿಟ್ಟ.
ಓಂ ನಮ ಅಲ್ಲೇ ತೋರಿ.
ಹಾ.
ಓಂ ನಮ ಶಿವಾಯ. ಓಂ ನಮ ಶಿವಾಯ. ಓಂ ನಮ ಶಿವಾಯ.
ಹಾಕ್ಯಾಡ್ರಿ.
ಓಂ ನಮ ಶಿವಾಯ.
ಹ್ಮ್.
ಓಂ ನಮ ಶಿವಾಯ.
ಎಲ್ಲಿ ಇಲ್ರಿ?
ಹ್ಮ್.
ಹ್ಮ್ ಏನೇನಪ್ಪಾ ಭಕ್ತರ, ಏನೇನೈತಿ ಸಮಾಚಾರ?
ನಮ್ದ ಗೋಧಿ ಹಾಕಿದೀವಿ ರೀ ಹೊಲ್ದಾಗ, ಹದಿನೈದು ಎಕರೆ ಐತ್ರಿ.
ಹಾ, ಎಷ್ಟು ಎಕರೆ? ಎಲ್ಲ ಗೋಧಿ ಹಾಕಿರಿ?
ಹಾನ್ ರೀ.
ಹಾ, ನೀರದ ಸಂಪದಾವ
ಮತ್ ಎಲ್ಲಾ ನೀರ್ ಅದು ಸಂಪ ಐತ್ರಿ, ನೀರ್ ಹಾಸ್ತೀವ್ರಿ, ಒಟ್ಟ ಅದ ಬೆಳಿನ ಬಾಡಾಕತೈತ್ರಿ.
ಬಾಳಾಕತ್ತೈತಿ.
ಹಾಂ ರೀ.
ಅದಕ್ಕ ಸ್ವಲ್ಪ ಶಕ ಐತಿ, ಎಡಕ ಬಡಕ ಸ್ವಲ್ಪ ತೊಡಕಿ ಇರ್ತಾವು.
ಹಾಂ ರೀ. ಹಾಂ ರೀ.
ಅದಕ್ಕ ನಾವು ನಾವು ತಮಿಳ್ನಾಡ ಜಿಂಗಿ ಸುತ್ತಿ ಸ್ವಾಮಿ ಇದೀನಿ ನಾನು.
ಹಾಂ ರೀ.
ಹಾ ರೀ.
ಆದ್ರೆ ನಿಮ್ಗೆಲ್ಲ ನಾನು ಆ ಎಮ್ಮಿ ಇಲ್ಲ ಎಮ್ಮಿ ಇಳಿಸ್ತೀನಿ, ಮಕ್ಕಳ ಕುಲ ಮಕ್ಕಳು ಇಲ್ಲ ಆದವ್ರಿಗೆ ಮಕ್ಕಳು ಕೊಡಿಸ್ತೀನಿ.
ಹಾಂ ರೀ. ಹಾಂ ರೀ.
ಅಗ್ದಿ ನನ್ನಲ್ಲಿ ಸೌಕ ಸೌಕರ್ಯ ಐತಿ, ನೀವು ಪಡ್ಕೋ ಪಡ್ಕೋದಿಷ್ಟ ನಿಮ್ ದುಡ್ಡಿ ನಂದೆಲ್ಲ ಅಗ್ದಿ ಐತಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ನಮಗೆ ಇನ್ನ ಐದು ದಿವಸದಲ್ಲಿ ಒಂದು ಔಷಧ ವರ್ಷ ಕೊಡ್ತಾ ಇದ್ದೇನೆ, ನನ್ನ ಪ್ರಸಾದ ಕೊಡ್ತೇನೆ.
ಹಾಂ ರೀ. ಹಾಂ ರೀ.
ನನ್ನ ಬಂಗಾರ ಗತೆ ರಾಶಿ ಮಾಡ್ಕೋರಿ.
ಹಾಂ ರೀ.
ಸುಖ ಶಿವ ಸುಖ ಸಂಪತ್ತು ಓಂ ಸತ್ತ ಸತ್ತ ತಿಂಗಿ ಸ್ವಾಮೀಜಿ ಗುರುವೇ.
ಹಾಂ ರೀ. ಹಾಂ ರೀ.
ಇದಾಗತಿ ಸಂಪತ್ತಾಕೈತಿ ನಿಮ್ಗೆ, ಸುಖ ಸಂಪತ್ತಾಕೈತಿ.
ಹಾ.
ಹಾಂ ರೀ.
ಮತ್ತೇನಾದ್ರು ಬೇಕಾದ್ರೆ ನಿಮ್ಗೆ ಅವಶ್ಯಕತೆ ಆದಾಗ ನನ್ನ ನಂಬರ್ ತಗೋರಿ, ಬೇರೆ ಇದು ತಗೋರಿ, ಎಲ್ಲಾ ಕೊಡ್ತಾ ಇದ್ದೀನಿ.
ಹಾಂ ರೀ. ಹಾಂ ರೀ. ಗಪ್ ತಗೋರಿ ಒಂದಿಟ ನಂಬರ ಕೊಡಾಕತ್ರಿ.
ನಂಬರ್ ತಗೋರಿ. ಎಲ್ಲಾ ಮಕ್ಕಳ ಎಲ್ಲದವರಿಗೆ ಏನಿದ್ದು ಸುಖ ಸಂಪತ್ತು ಕೊಡ್ತಾ ಇದ್ದೀನಿ.
ಆ ಚೀಟಿನ ಕೊಟ್ಟು ಬಿಡ್ರಿ ಅದೊಂದು ಕಾರ್ಡ್.
ಆ ಚೀಟಿ ಕೊಡ್ತೀನಿ, ಕಾರ್ಡ್ ಕೊಡ್ತೀನಿ. ಅಗದಿ ನಿಮ್ಗೆ ಅಗದಿ ಸೌಕರ್ಯ. ಈ ನಂದು ನನ್ನ ನಂಬರ್ ಐತಿ, ತಗೋರಿ.
ಹಾಂ ರೀ. ಹಾಂ ರೀ.
ನಂಬರ್ ಹೇಳ್ಬಿಡ್ರಿ,
ನಮ್ಮ
ಹಾ, ನಿಮ್ಮ ನಂಬರ್ ಇಲ್ಲ double nine four five one six five nine
ನಿಮ್ಮ ಫೋನ್ ನಂಬರ್ ಅಟ್ ಹೇಳ್ರಿ. ಹಾ, ಮತ್ತ ಹ್ಞೂ ಹ್ಞೂ ಹ್ಞೂ
nine five seven three.
ಹಾಂ ರೀ. ಇದು ನಿಮ್ದು ರೀ?
ಹಾ, ನಮ್ಮದು.
ಹಾಂ ಹಾಂ
ಮತ್ತೇನೈತಪ್ಪ ನಿಮ್ದು? ನಿಮ್ದು ಎಲ್ಲ ಕಿನಾಲ್ದ ಉದ್ಘಾಟನೆ ಬಂದಿದ್ದಿಲ್ಲ?
ಹಾಂ, ಬಂದಿತ್ತು ರೀ.
ಬಂದಾಗ ನಿಮ್ ನೋಡಿದಲ್ಲ ಮಾಜಿ ಎಮ್ ಎಲ್ ಅವ್ರು ಇದ್ದಾಗ, ಆ ಮಾಜಿ ಎಮ್ ಎಲ್ ಇದ್ದವ್ರಿಗೆ ನಾನು ನೋಡಿದೆ ನಿಮ್ನ.
ಹಾಂ, ಅವಾಗ ಅವಾಗ ಇದು ಮಾಡ್ತಿದ್ ನೋಡ್ರಿ, ಸುಮ್ಮ ನೀರು ತಿರುತ್ತಿದ್ನಿ ಕಿನಾಲ್ದ ಕಟ್ಟಿದದು.
ಹಾ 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 ಅವಾಗ ನೋಡಿದಲ್ಲ ನಾ, ಒಳ್ಳೇದ್ ನೋಡಿದೆ ನಿಮ್ನ, ಅದಕ್ಕ ಕೊಡ್ತಾ ಇರ್ತೀನಿ ನಾನು.
ಅವಾಗ ಅದ ಅನ್ಸಿತ್ರಿ.
ಹಾ, ಮತ್ತೇನು ಸಮಾಚಾರ?
ಈಗ ಏ ಅವ್ರ
ಸ್ವಾಮಿಗಳೆಲ್ಲ ಹೆಂಗೆ ಕಂಡು ಹಿಡಿತಾರ ಇದನ್ನ?
ಅಂಜನ ಐತಿ ನಮ್ಮ ಹತ್ರ, ಶಾಸ್ತ್ರ ಬ್ರಹ್ಮ ಐತಿ ಐತಿ ಶಾಸ್ತ್ರ ಐತಿ, ಅಂಜನ ಐತಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಯಾ ನೀವು ನಿಮ್ಮ ಹೊಲ ಇಲ್ಲೇ ಐತತ್ ನಾ ಈಗ ಅಂದಿಲ್ಲ. ಈಗ ನಮ್ ಬಂಗಾರದ ಬೆಳೆ ಆಕೈತಿ, ಅನುಮಾನ ಮಾಡ್ಬೇಡ.
ಹಾಂ, ಹೇಳಿದ್ರಲ್ಲ.
ಈಗ ನಾವು ಇದಕ್ ಹೋಗ್ಬೇಕನ್ನತ್ತೇನ್ರಿ ಕೊಲಂಬಕ್ಕ.
ಬಂಗಾರದ ಕೊಲಂಬಕ್ಕ ಆ ಆದ್ರ ನೋಡು ಶಾಸ್ತ್ರದಾಗ.
ಹಾ, ನೋಡ್ರಿ.
ಓಂ ರಾಮ ಓಂ ಷಡಕ್ಷರಿ ಶಿವಯೋಗಿ ನಿರೂಪ. ನಿಮ್ಮ ಹೆಸರೇನ್ರಿ?
ಡಿಸ್ಮಾರ್ ಖಾನ್ ರೀ.
ಬಿಸ್ಮರ್ ಖಾನ್.
ಹ್ಞೂ.
ಅದ ಹೆಸರು?
ಕಮೀರ್ ಖಾನ್ ರೀ.
ಕಮ್ಮೀರ್ ಖಾನ್. ಕಮ್ಮೀರ್ ಖಾನ್, ಡಿಸ್ಮರ್ ಖಾನ್. ಆ ರಾಶಿ ಚಲೋ ಐತಿ, ಕುಂಭ ರಾಶಿ ಐತಿ, ಮನಗಂಡ ಆಕೈತಿ, ಒಳ್ಳೇದಾಕೈತಿ, ಸಂಪತ್ತಿಗೆ ಸಿರಿ ಸಂಪತ್ತು ಆಕೈತಿ.
ಹ್ಞೂ. ಆಕೈತೇನ್ರಿ? ಹ್ಞೂ.
ಅಗದಿ ಹತ್ತು ಕೋಜನಕ್ಕ ಗಾಡಿ ಕೊಡುವಂಗ ನನ್ಗೆ ಸಂಪತ್ತು ಆಕೈತಿ, ಹೋಗಪ್ಪ.
ಆಕೈತ್ರಿ.
ಹಾ, ದೇವ್ರಿಗೆ ಬೇಡ್ಕೋ,
ಹಾಂ ಹಾಂ
ಏ ಮುತ್ಯಾರ ಚಲೋ ಅದಾರ ಮತ್ತೆ ಅವ್ರು.
ಮಡ್ಡಪ್ಪಗೆ ಬೇಡ್ಕೋ,
ಹಾಂ
ಹಾಂ, ಹೇಳಿದ ಇದು ಮಾಡ್ತಾರೆ ಅವ್ರು.
ಮಡ್ಡಪ್ಪಗೆ ಬೇಡ್ಕೋ, ಅಗದಿ ಒಳ್ಳೇದಾಕೈತಿ, ಸುಖ ಸಂಪತ್ತು ಆಕೈತಿ ಅವ್ರಿಗೆಲ್ಲ. ಈಗ ನೋಡಿ ಬಂಗಾರ ರಾಶಿ ಆಕೈತಿ.
ಹಾಂ.
ಅದಕ್ಕೆ ನಿಮ್ದ ಭಾಳ ಇದ್ರ ದೂರಿಂದ ಕೇಳಿದ್ದೇನೆ ರೀ.
ಏನ್ ನಾ ತಮಿಳ್ನಾಡಿಂದ ಬಂದನಪ್ಪ.
ಅಲ್ಲಿಂದ ಬಂದಿರ ನೀವು?
ಹಾ, ವಾ ಒತ್ತು ವಾರದಾಗ ಒಮ್ಮೆ ಅವಾಗಾರ ಬರ್ತೀನಿ ನಾ, ವಾರದಾಗ ಒಮ್ಮೆ ಬರ್ತೀನಿ.
ನೀವು ಏನು ಬರ್ಬೇಕಾದ್ರೆ ಏರ್ಪೋರ್ಟಿಗೆ ಬರ್ತೀರೇನು ಹೆಂಗೆ?
ಏ ಹೆಲಿಕಾಪ್ಟರ್ ಮೇಲೆ ಬರ್ತಾನೆ,
有人。
helicopter ಮೇಲೆ ಬರ್ತೀರಿ?
ಹೆಲಿಕಾಪ್ಟರ್ ಮೇಲೆ ಹುಬ್ಳಿಗೆ ಬರ್ತಾನ, ಹುಬ್ಳಿಯಿಂದ ಕಾರ್ ತಗೊಂಡ್ಬರ್ತಾನೆ, ಹುಬ್ಳಿಯಿಂದ ಕಾರ್.
ಹಾಂ ರೀ. ಹಿಂಗನ್ರಿ?
ಕೊಲಂಬೋಕ್ಕೆ ಹೋಗ್ಬೋದ್ರ?
ಹಾ, ಡಿಸ್ಮರ್ ಕಾರ್ ನೀವು ಹೋಗ್ಬೋದಪ್ಪ, ನೀವು ಹೋಗ್ಬೋದು, ನಿಮ್ದು ಹೋಗ್ಬೋದಪ್ಪ.
ಹೋಗಿ ಬರ್ಬೋದ್ರ?
ಹಾಂ ರೀ.
ಆ ದಕ್ಷಿಣ ಇಟ್ಟು ಹೋಗ್ಬೇಕಪ್ಪ.
ಹಾಂ, ದಕ್ಷಿಣ ಇಡ್ಬೇಕನ್ರಿ?
ಇರ್ತೇನೆ.
ಹಾ, ಇರ್ಲಿ ಸ್ವಾಮಿ ಅವ್ರಿ, ದಕ್ಷಿಣ ಒಳ್ಳೇದಾಗ್ಲಿ.
ಹಾಂ ರೀ.
ಹಾ, ಓಂ ಓಂ ಶಿವ ಓಂ ದಕ್ಷಿಣ ಹೋಗಿ ಬರ್ರಿಪ್ಪ.
ಮತ್ತೆ ಏನಾರ ನಿಮ್ದು ಇದು ಅದು ಕೊಡ್ತೀರಾ?
ಯಾವ್ದು ಕಾರ್ಡ್ ಕೊಟ್ಟಿವಲ್ಲ?
ಕಾರ್ಡ್ ಕೊಟ್ಟಿರ್ತಾರೆ ಅಲ್ಲಿ ನಮ್ಗೆ ಡಿಸ್ಮಾರ್ಕ್ ಅಂತ ಅಲ್ಲಿ ಇದು ಅಮೀರ್ ಖಾನ್ ನಮ್ದು ಅಧ್ಯಕ್ಷರದು ಇರ್ತೈತಿ.
ಹಾ ಹಾ ಹಾ.
ಅದಕ್ಕದು ಏನಾರ ಕಾನ್ಸ್ಟೇಬಲ್ ಆರ್ ಕಾನ್ಸ್ಟೇಬಲ್.
ಏ ಕ ಏ ಕೊಡ್ತೀನಿ ತಗೋರಿ, ಒಳ್ಳೇದು ಕೊಡ್ತೀನಿ ತಗೋರಿ.
ಹಾಂ, ಆಯ್ತು, ಬರೋಣ್ರಿ.
ಹಾ, ಒಳ್ಳೇದಾಗಲ್ಲ, ಒಳ್ಳೆ.
ಇನ್ನೊಂದು ರೀ, ನಮ್ಮ ಹುಡುಗ ಒಬ್ಬ ಅದಾನ್ರಿ, ಅವನ್ನ ಕರ್ಕೊಂಬರ್ತೀನಿ.
ಹಾ, ಕರ್ಕೊಂಬರ್ಲಿ, ಒಳ್ಳೇದಾಗಲ್ಲ, ಒಳ್ಳೇದು ಕರ್ಕೊಂಬರ್ರಿ, ಒಳ್ಳೇದು ಒಳ್ಳೇದಾಗಲಿ.
ಹಾಂ. ಏ ಸ್ವಾಮಿಗಳು ಚಲೋ ಅದಾರ.
ಏ ಚಲೋ ಅದಾರಪ್ಪ, ಭಾರಿ ಅದಾರ.
ಇವ್ರು ಜಿಂಗ್ಬಂಗ್ ಸ್ವಾಮಿಗಳು ಇವ್ರು ತಮಿಳ್ನಾಡದಿಂದ ಬಂದಾರ ಇವ್ರು.
ಹ್ಞೂ ರೀ, ತಮಿಳ್ನಾಡ್ದಂತ ಬಂದಾರತ್ರಿ.
ಮತ್ರಿ ಪಕ್ಕಾರ
ಮತ್ತೇನಿಲ್ಲ ನೋಡ್ರಿ, ನಮ್ಮ ಮಳ್ಯಾನಟ ಕರ್ಕೊಂಬರೋಣ್ರಿ.
ಯಾಕ್ರಿ?
ಅಲ್ಲಿ ಹೆಣ್ಣು ಸಿಗವಲ್ಲಾಗ್ಯಾವ್ರಿ ಅವ್ನ್ ಒಟ್ಟ.
ಇಲ್ಲೇ ಅದ.
ಹಾಂ, ಇಲ್ಲೇ ಕೂತಾನ್ರಿಲ್ಲ.
ಓ ಬರ್ರಿ, ನಿಮ್ಗೆ ಇದು ಕೇಳೋದೈತಿ.
ತೊಕೊಂಬರೋಣ್ರ.
ಹ್ಞೂ.
ಬರ್ರಿ.
ಜಿಂಗ್ಬಂಗ್ ಸ್ವಾಮಿಗಳ್ರಿ ಅವ್ರು.
ಹಾಂ.
ಹೆಣ್ಣು ಸಿಗವಲ್ಲಾಗ್ಯಾವ್ರಿ ಅವ್ನ್ ಒಟ್ಟ.
ಎರಡು ಎರಡು ದಿವಸ ಆತ್ರಿ.
ಈಗ ಒಂದು ಮೂರು ನಾಲ್ಕು ತಿಂಗ್ಳು ಆತ್ರಿ.
ಮತ್ತೆ ಮೊನ್ನೆ ಸೀಸನ್ದಾಗ ಏನೋ ಆಗೈತೆ ಅಂದ್ರೆ?
ಏ ಇಲ್ರಿ, ಇಲ್ರಿ.
ಹ್ಞೂ. ಆಗೈತೆ.
ಬಬಲೇಶ್ವರ ನೋಡಿದೇವ್ರಿ, ಬಿಜಾಪುರ ನೋಡಿದೆವು, ಧಾರವಾಡ ನೋಡಿದೆವು, ಕಜಾಪುರ ನೋಡಿದೆವು, ಎಲ್ಲ ಕಡೆ ನೋಡಿದೇವ್ರಿ. ಅಲ್ಲಿ ಸಿಗವಲ್ಲಾಗ್ಯಾವ್ರಿ ಹೆಣ್ಣು.
ಓ.
ಇಲ್ಲಿ ಸಾಮ್ಗಳು ಅದಾರ, ಹೋಗೋಣ ಬಾ ಅಲ್ಲಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾವ್ದಪ್ಪ ಆಗಾರ ಬಂದ್ರೆ ನಿಮ್ಮ ತಮ್ಮವ್ರೇನ್ರಿ?
ಅದ ರೀ ಇವ್ರ ತಮ್ಮ ರೀ ಅವ್ರು.
ಹಾಂ, ನಮ್ಮ ತಮ್ಮ ರೀ.
ಅದೇ ಇಲ್ಲ, ಅದೇ ಇಲ್ಲ.
ಗೋಧಿ ಗದ್ದಲ್ದಾಗ ಸಾಮಾನ್ಯ ಹೇಳ್ರಿ.
ಓಂ ನಮಃ ಶಿವಾಯ. ಹಿಂಗ?
ಹಾಂ ರೀ.
ಹಾ, ಕುಂಡ್ರಿ ಕುಂಡ್ರಿಪ್ಪ, ಒಳ್ಳೇದಾಯ್ತು, ಒಳ್ಳೇದು.
ನಮ್ಮ ಹಳೆಯ ರೀ ಅವ.
ಹೆಂಗ್ರಿ?
ಹಾಂ ರೀ.
ಒಳ್ಳೇದು. ಸಂ ಹಾ, ಹೆಸರು?
ಇವ್ರ ಹಳ್ಯಾರಿ ಇವ್. ಅವನ ಅಕ್ಷರ ಇದು ರೀ, ಸಮೀರ್ ಖಾನ್ ರೀ.
ಸಮೀರ್ ಖಾನ್ ರೀ.
ಹಾಂ ರೀ.
ಹಾಂ ರೀ.
ಏ, ಅವ್ರ ಅಪ್ಪನ ಹೆಸರು?
ಬಗ್ಜನ್ ಡಬ್ಬ ರೀ.
ಬಜನಪ್ಪ.
ಹ್ಞೂ
ಏ, ಭಾಳ ಒಳ್ಳೇದು ಹೆಸರು ಹೆಸರೈತಿ.
ಹಾಂ ರೀ.
ಹ್ಞೂ.
ಆಯ್ತು, ಒಳ್ಳೇದು. ಸಮಾಚಾರ ಭಾಳ ನೋಡಿದ್ರಿ ಕನ್ಯಾಗೋಣ?
ಹಾಂ, ಭಾಳ ನೋಡೀವಿ ರೀ.
ಎಲ್ಲೆಲ್ಲಿ ನೋಡಿದಿರಿ?
ಒಂದು ಕಪ್ಪಲ್ ಗುತ್ತಿ ನೋಡ್ಯಾರ್ರಿ, ಒಂದು ನಿಮ್ಮನ್ ಗುತ್ತಿರಿ, ಒಂದು ಸೋಡಾ ಗುತ್ತಿರಿ, ಒಂದು ಹುಡುಗಿ ಗುತ್ತಿ, ಎಲ್ಲ ಕಡೆ ನೋಡ್ಯಾರ್ರಿ.
ಹ್ಞೂ ರೀ, ಹ್ಞೂ ರೀ. ಹಾ, ಭಾಳ ನೋಡಿದ್ರಿ.
ಎಲ್ಲ ಕಡೆ ಅಡ್ಡಾಡಿ ಬಂದೀವಿ.
ಯಾವ ಒಟ್ಟ ಪ- ಇದಾಗಿಲ್ಲ.
ಇಲ್ಲ.
ಆಗಿಲ್ಲ.
ನಿಂತು ನೋಡು, ಅದು ಗಣಮುಖಿಂದ ಬೊಂಬ ಶೋ ನಿಂದು ನೋಡು ಗಪ್ರು.
ಇವ್ರು ಏನಪ್ಪ ಸ್ವಾಮಿಗಳು ಏನು ಮಾಡಕ್?
ಓ ಭಂ ನೋಡು ಗಪ್ರು, ನಾನು ನೋಡ್ತಾ. ಓ ಓಂ ನಮಃ ಶಿವ. ಹಾ, ಏನ್ರಪ್ಪ?
ಇವ್ರಿಗೆ ಈಗ ಹೆಣ್ಣಿಂದಟ್ಟು ಮಾತಾಡಿದೀವಲ್ಲ, ಈಗ ಅದಕ್ಕ ದಿಸ್ಮಾರ್ಕ್ ಅಂದು ಅದು ಒಂದ್ ಸ್ವಲ್ಪ ನೋಡ್ರಿ.
ಹಾ, ಮಾತಾಡಿದ ನೋಡ್ನ. ಒಟ್ಟ ಎಲ್ಲ ಕಡೆ ನೋಡಿ ಬಂದಿರಿ.
ಹಾಂ ರೀ.
ಹಾ ನೋಡಿ.
ಈಗ ನಂದೊಂದಿಟ್ಟು ನೋಡಿ ತಪ್ಪಲ ಕೊಡ್ತೀನಿ. ಐದು ವರ್ಷದ ತಮಿಳ್ನಾಡಿಂದ ಬಂದೈತೆ ಅದು ಪ್ರಸಾದ.
ಹಾಂ ರೀ.
ಒಟ್ಟ ಆಗ್ಲಿಕ್ಕೆ ಯಾರಕ್ಕ ಒಟ್ಟ ಒಂದು ವಾರದಾಗ ಆಗದೆ ಅವನ ಮದುವೆ ಆಗಿ ಆಗಿ ಸುಖ ಜೀವ ಆಗಿ ಬಂಗಾರಗತೆ ಸಂಸಾರ ಆಗ್ಬೇಕು ನೋಡಪ್ಪ.
ಹಾಂ ರೀ.
ಹ್ಮ್.
ಹಾಂ ರೀ.
ಹಾ, ದಿಕ್ ದಿಗೋಂ ದಿಕ್ ದಿಗೋಂ ಸ್ವಾಮಪ್ಪ ಶಿವ ಹೋಗಿ ಎಲ್ಲ ಬಂಗಾರಗತೆ ಆಗ್ಬೇಕಪ್ಪ.
ಹಾಂ ರೀ.
ಶಿವ ದಿಕ್ಕಿದಿವ. ಹಾ, ರೈಟ್.
ಮತ್ತ್ ಇದ್ರಿ ನೀವು ಇದಕ್ಕೆ ಎಂದು ಹೋಗಾರ್ರಿ?
ಎಲ್ಲಿ?
ಇದಕ್ಕ ಯಾವ್ದು ಯಾವ್ದೋ ಮೊನ್ನೆ.
ನಿಮ್ಮನ್ನ ಗೊತ್ತ್ರಿ?
ಏ ಇಲ್ರಿ, ನಿಮ್ಮನ್ನ ಗೊತ್ತಿದಿಂದ ಅವ್ರು ಯಾರು ನೋಡ್ಕೊಂಡ್ ಬಂದಿದ್ದೈತೆ ಅದು.
ಹಾಂ ಹಾಂ ಹಾಂ.
ಆ, ಇದು ಒಂಡಿ ಒಂಡು ಮುರಿ ಒಂಡು ಒಂಟು ಮುರುಕಿ ಅಲ್ಲಿ ಬ- ಶ- ಇದೈತೆ.
ಒಂದ್ ಮೂರಿಗೆ ನೀವು ನೀವು ಆ ಕಡೆದ ಬರ್ಬೇಕಾದ್ರೆ ಹೆಂಗ್ ಬರ್ತೀರಿ ಇಲ್ಲಿ?
ಒಂಟು ಮುರಿ ಗಾಡಿಯಿಂದ ಬರ್ತೇನೆ ನಾನು.
ಏನ್ ಹೆಂಗ್ ನಡ್ಕೋತ ಬರ್ತೀರ?
ಎತ್ತಿನ ಗಾಡಿ ರೀ?
ಆ ಎತ್ತಿನ ಗಾಡ್ಯಾಗ ಬರ್ತೇನೆ.
ಹಾಂ ರೀ.
ಅಲ್ಲಿ ಬಸ್ ನಡೆಯಲ್ಲ, ಕಾಡು ಐತ್ಲ,
ಹಾ, ಜಂಗಲ್.
ಹಾಂ ರೀ.
ಆ ಜಂಗಲ್ ಐತಿ. ವ- ಬ- ಇದ್ರಾಗ ಬರ್ತೀನಿ, ಚಕಡ್ಯಾಗ ಬರ್ತೀನಿ ನಾನು.
ಅದ.
ಹಾಂ ಹಾಂ.
ಚಕಡ್ಯಾಗ ಬಂದು ಇಳಿದು ಇದಕ್ಕೆ ಬರ್ತೀನಿ ಪಶಾಪುರಕ್ಕ.
ಹಾ
ಅಂಕಲಿಗೆ ಪಶಾಪುರ ಬಂದು ಅತ್ತಾಗಿಂದ ಬಸ್ಸಿಗೆ ಬರ್ತೇನೆ ನಾನು. ಕಾರ್ನ್ಯಾಗ ಬರ್ತೇನೆ.
ಹಾ.
ಕಾರ್ ಇರ್ತೈತೆ, ಭಕ್ತರು ಕಾರ್ ಮಾಡ್ತಾರು.
ನಿಮ್ಗೆ ಈಗ ತಮಿಳ್ನಾಡಿನಿಂದ ಏನು ಹೆಲಿಕಾಪ್ಟರ್ದಾಗ ಬರ್ತೀರಿ?
ಹೆಲಿಕಾಪ್ಟರ್ ಹುಬ್ಳಿ ತನಕ ಬರ್ತೈತೆ.
ಹುಬ್ಳಿಗೆ ರೀ?
ಹುಬ್ಳಿಯಿಂದ ಕಾರ್ ಗಾಡಿ.
ಅವ್ರ ಜೋಡಿ ಹಾಕ್ಯ ನೀನು?
ಇವು ಯಾಕೆ ಅವ್ರು ಅಲ್ಲೇ ನೋಡ್ತಾರ ಮತ್ತ.
ಏ ಏ ಇವ್ರ ಮದ್ವೆ ಆಗಿಲ್ಲ, ಆರಾಮ್ ಆಗ್ಬೇಕು ಬರ್ರಿ, ಸುಖ ಸಂಪತ್ತುಗಳಾಗಿಲ್ಲ.
ಹಾಂ ರೀ. ಹೋಗುನ್ಲ.
ಹಾ ಹಾ, ರೈಟ್. ಹಿಂಗ
ಮತ್ತ ಅಂದ್ರೆ ಅವ್ರು ಯಾವತ್ತು ನಿನ್ನ ಅಂತರ ತಗೊಂಡ್ ಅಡ್ಡಾಡ್ತಾರ.
ಹಾ, ಹೆಲಿಕಾಪ್ಟರ್ ಮೇಲೆ ಆಗಿದೆ ಸುಖ ಜೀವನ.
ನೀವು ಆ, ಇದ್ರಿ
ಹಾ
ಹಿಂಗ್ ಬಂದಂದ್ರ ಒಂದ್ ಇಲ್ಲಿ ಇರ್ತಿರತ್ತ, ಒಂದ್ ಗಿಡದಾಗ ಇರ್ತಿರತ್ತ.
ಹಾ, ಇರ್ತದೆ. ಹೌದು ಹೌದು. ತಪಸ್ಸೇನು ಮಾಡಿದಾಗ
ಹಾಂ ರೀ.
ಹಾ ಹಾ ಹಾ.
ತಪ ಕೂತಿತ್ತು, ಒಮ್ಮೆ ಗಿಡದ ಮೇಲೆ ಕೂತಿತ್ತು,
ಹಾಂ ರೀ.
ಹ್ಮ್
ಒಮ್ಮೆ ಇಲ್ಲಿ ಸುಖ ಜೀವನ ನೆಲ್ಲಾಗಿತ್ತು.
ಹ್ಮ್.
ಒಟ್ಟು ಎರಡೂ ನಮ್ ಕಡೆ ಐತಿ.
ಅದ ಅಂದ್ರ ಹೇಳ್ರಿ, ಒಳಗ್ ಹೋಗ್ರವ್ರ ಅಂತರ ಇರ್ತಾರತ್ತ ಅವ್ರು.
ಎಲ್ಲಿ ಅಂತ ಅಂದ್ರೆ ಅಲ್ಲಿ ಮ್ಯಾಲ ಅಂತ ಪೂಜೆ ಆ ಟೊಂಗಿ ಮೇಲೆ ಇತ್ತಿವಲ್ಲ, ಆಗಲೇ ಮುಂಜಾನೆ ಇತ್ತಿವ.
ಎಷ್ಟು ಹಂಗ್ಯಾ ಕೂತಾರ ಅಂತ ಹೇಳಿದ್ರು ಆಗಲೇ.
ಹಾ
ಮುಂಜಾನೆ ಎಂಟುವರೆ ಸುಮಾರು ಪೂಜಾಕ, ಎಂಟುವರೆ ಸುಮಾರು ಅಲ್ಲಿ ಪೂಜಾಕ ಇರ್ತಾನ.
ಹಾಂ ರೀ.
ಹಾ
ಎಂಟುವರೆ ಸುಮಾರು ಅಂತ ಇರ್ತಾನೆ. ಏಳು ಫೂಟ್ ಎತ್ತರ ಇರ್ತಾನ ನಾನು.
ಹಾ, ಅದ ಅಂದ್ರ ನಮ್
ಏಳು ಫೂಟ್ ಪೂಜಾಕ ಎತ್ತರ ಇರ್ತಾನ.
ಹಾಂ ಹಾಂ.
ಅಲ್ಲೊಬ್ರು ಆಗಲೇ ಇದ್ದವ್ರ ಅಂತ.
ಹೌದು ಹೌದು ಹೌದು, ನೋಡಿರ್ತಾರ ಅವ್ರು.
ಅನ್ನಾರ ಅಂದ್ರೆ ಒಬ್ರು ಇಲ್ಲ ದುಡಿ ಅಂತಲ್ಲಿ ಇರ್ತಾರಲ್ಲ.
ಏ ನೋಡಿರ್ತಾರ ಅವ್ರು, ನೋಡಿರ್ತಾರ.
ಹಾಂ ರೀ.
ಹಾ
ಅಲ್ಲಿ ಮ- ನೋಡಿರ್ತಾರ ಅವ್ರು, ಭಕ್ತರು ನೋಡಿರ್ತಾರು.
ಹಾ.
ಹಾಂ ರೀ.
ನೋಡಿ ಅವ್ರ, ಹೌದು, ಬ- ಏಳು ಫೂಟ್ ಪೂಜಾಕ ಇರ್ತಾನಪ್ಪ. ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆಲ್ಲ.
ಹಾಂ ರೀ.
ಸುಖಿ ಭಾಳ ಐತಿ ನಮ್ಮದು.
ನಿಮ್ದು ಭಾಳ ಆತ್ರಿಪ್ಪ. ಹಾ ರೀ.
ಈಗ ನಾಳಿಂದ ಹೋದ್ರೆ ತಮಿಳ್ನಾಡಿಗೆ ಹೋಗ್ತೀನಿ ನಾನು.
ಹೆಂಗ್ರಿ?
ತಮಿಳ್ನಾಡಿಗೆ ಗುದ್ದಿ ಪ್ರಸಾದ್ ಅಂತೇಳಿ ದೇ- ದೇವಸ್ಥಾನ ಐತಿ.
ಹಾ ರೀ.
ಅಲ್ಲಿ ಹೋಗಿ ಐದು ದಿವ್ಸ ಪ್ರಸಾದ ಮಾಡ್ತಾನೆ, ಅನ್ನ ಪ್ರಸಾದ.
ಹಾ ಹಾ
ಇಲ್ಲಿ ಭಕ್ತರು ಕೊಟ್ಟಿದ್ದೆಲ್ಲ ತಗೊಂಡ್ ಹೋಗಿ ಅಲ್ಲಿ ಅನ್ನ ಪ್ರಸಾದ ಮಾಡ್ತಾನೆ ಐದು ದಿವಸ.
ಹಾ.
ನಮ್ಮಂಥವ್ರು ಕೊಟ್ಟದೆಲ್ಲ ಹೋ
ಯಾರು ಇವ್ರ ಆಫ್ರಿಕಾದವ್ರು ಫೋನ್ ಹಚ್ಚಾರ?
ಆ ಅಮೇರಿಕರು ಒಬ್ಬ ಹಚ್ಚಿದ್ರು ನೋಡಪ್ಪ.
ಹಾ.
ಹಾ, ಅವ್ರ ಸಂಗನ ಮಾತಾಡಕತ್ರಪ್ಪ.
ಈಗ ಅವ್ರ ಸಂಗಟ ಮಾತಾಡತ್ತೀರಿ?
ನೀವ ಅಪ್ಪಣೆ ಕೊಟ್ಟು ನಿಮ್ಗೆ ಆಶೀರ್ವಾದ ಆಗಲಿ.
ಹಾಂ ರೀ.
ನಾವು ಹೋಗಿ ಬರೋಣ್ರಿ.
ಹೋಗಿ ಬರ್ತೀವಿ.
ನಿಮ್ಗೆ ಅಪ್ಪಣೆ ಕೊಟ್ಟು ಎಲ್ಲ ಆಶೀರ್ವಾದ ಆಗಲಪ್ಪ,
ಹಾ.
ನಮಸ್ಕಾರ ಮಾಡಿ ಸ್ವಾಮಿಗಳಿಗೆ.
ಬಂಗಾರ ಆಗಲಿ ಆಶೀರ್ವಾದ. ಶೋಭ್ ಜಗ್ರಾಮ್ ಶೋಭ್ ಜಗ್ರಾಮ್.
ನೋಡಪ್ಪ,
ಹಾ.
ಅವ್ರು ಹೇಳಿದ್ ಒಟ್ಟ ಸುಳ್ಳಾಗಂಗಿಲ್ಲ.